ಸಯಾಟಿಕಾ ಪ್ರಾಬ್ಲಮ್ ಆಗಿತ್ತು.
ಹಾಂ.
ಈ ಸಯಾಟಿಕಾ ಪ್ರಾಬ್ಲಮ್ ಅಂತಂದರೆ ಡಿಸ್ಕ್ ಬಲ್ಜ್ ಆಗುತ್ತೆ. ನೀವು ಇಲ್ಲೇನು ನೋಡ್ತಾ ಇದ್ದೀರಾ, S1, L4, L5 ಈ ಮೂರು ಕಂಪ್ರೆಸ್ ಆಗಿ ಈ ನರ ಪೂರ್ತಿ ಸೆಳ್ತಾ ಬರುತ್ತೆ.
ಓಕೆ. ಹಾಂ ಹಾಂ ಹಾಂ. okay. ಹಾಂ. ಓಕೆ.
ತುಂಬ ನೋವು ಬರುತ್ತೆ, ಓಡಾಡೋಕ್ಕಾಗಲ್ಲ, ಎದ್ದೊಳೋಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ.
ಹ್ಞೂ
ಅದೊಂಥರ ನರಕ ಇದ್ದಂಗೆ ಸರ್ ಅದು.
ಓ.
ಸೊ ಯಾವುದೋ ವಿಡಿಯೋ ನೋಡಿಕೊಂಡು ಬಂದೆ ನೋಡಿ.
ಹ್ಞೂ
ಫಸ್ಟು ಸಿಟ್ಟಿಂಗಲ್ಲೇ ನನಗೆ ಒಂದು 30% ನನಗೆ ರಿಕವರ್ ಅನಿಸ್ತು.
ಹ್ಞೂ ಹ್ಞೂ
ಇದು ನನಗೆ ಒಂದು 4ನೇ ಸಿಟ್ಟಿಂಗು.
ಹ್ಞೂ.
ನಡಿಬೇಕಾದ್ರೆ ತುಂಬ ನನಗೆ ಕಷ್ಟ ಆಗ್ತಾಯಿತ್ತು.
ಓಕೆ.
ಇವತ್ತು ಫ್ರೀಯಾಗಿ ನಡ್ಕೊಂಬಂದಿದ್ದೀನಿ
ಓಕೆ, ಎಷ್ಟು ವರ್ಷದಿಂದ ಇತ್ತು?
ಸರ್. 3 ವರ್ಷದಿಂದ ಇತ್ತು ಸರ್ ನನಗೆ.
ಓಕೆ. ಹಾಂ.
ಹಾಗಾಗಿ ಒಳ್ಳೆ ರಿಸಲ್ಟ್ ಇದೆ.
ಓಕೆ.
ಸೊ ಯಾರಿಗೇ ಸಯಾಟಿಕಾ ಇರಲಿ, ಈ ಹಾಸ್ಪಿಟ್ಲಿಗೆ ಹೋದರೆ ಫಸ್ಟು ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆಪ್ರೇಷನ್ ಮಾಡಿರೋರು ನನಗೆ ಗೊತ್ತಿರೋಂಗೆ, ನಾನು ಅನಲೈಸ್ ಮಾಡಿರೋಂಗೆ ಅದು ಸಕ್ಸಸ್ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ನೋಡಿರೋದ್ರಲ್ಲಿ 90% ಸಕ್ಸಸ್ ಆಗಿಲ್ಲ ಅಂತಲೇ ಬಂದಿರೋದು.
ಹ್ಞೂ ಹ್ಞೂ
ಬಟ್ ಇಲ್ಲಿಗೆ ಬಂದಮೇಲೆ ನಾನು ಸ್ವತಃ ಒಂದು ಒಪಿನಿಯನ್ ಏನಪ್ಪ ಅಂದರೆ, ಈ ಥರ ಯಾರೇ ಪ್ರಾಬ್ಲಮ್ ಇರಲಿ ಇಲ್ಲಿ ಬರಲಿ, ತುಂಬ ಕಮ್ಮಿ ಟ್ರೀಟ್ಮೆಂಟು, ಒಂದು 300 ರೂಪಾಯಿಗೆ ಟ್ರೀಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ. ಓಕೆ.
ತುಂಬ ಚೆನ್ನಾಗಿ ನೋಡ್ತಾರೆ ಉಸ್ಮಾನ್ ಅವರು. ಮತ್ತು ಕ್ಲಿಯರ್ ಆಗ್ತಾಯಿದೆ ಸರ್, ಕ್ಲಿಯರ್ ಆಗ್ತಾಯಿದೆ, 100% ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಫಸ್ಟ್ ಸಿಟ್ಟಿಂಗಲ್ಲೇ ಅದ್ರದ್ದು ಏನಿದೆ ನಮಗೆ ಆ ನೋವು, ಆ ಸಿಮ್ಟಮ್ಸು ಕಮ್ಮಿ ಆಗಿಬಿಡ್ತಲ್ಲ, ಅವಾಗ ಸಮಾಧಾನ ಆಯ್ತು ನನಗೆ.
ಹ್ಞೂ. ಓಕೆ.
ಪರವಾಗಿಲ್ಲ ಸರ್ ನನಗೆ.
ಎಷ್ಟಿದು?
4th sitting ಫ್ರೀಯಾಗಿ ನಡೀತಾ ಇದ್ದೀನಿ.
ಹಾಂ. ಸೂಪರ್.
ಸರ್, ಇವ್ರದ್ದು ಸಯಾಟಿಕಾ ನರ್ವ್ ಪೇನ್ ಇವ್ರದ್ದು.
ಹ್ಞೂ
ಇವರು ಬೆಂಗಳೂರಿಂದ ಬಂದಿರೋದು ಪೇಷಂಟು.
ಹ್ಞೂ
ಇವರು ಬೇರೆ ಕಡೆ ಎಲ್ಲ ಹಲವಾರು ಕಡೆ ಎಲ್ಲ ತೋರಿಸಿದ್ದಾರೆ, ಎಲ್ಲ ಹಾಸ್ಪಿಟ್ಲೆಲ್ಲ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ತೋರಿಸಿ ಕಡಿಮೆ ಆಗಿಲ್ಲ. ಇವರೊಂದು ಕ್ರೀಡಾಪಟು, ಇವರು
ಹ್ಞೂ.
ಫುಟ್ಬಾಲ್ ಪ್ಲೇಯರ್ ಅಂತೆ.
ಓಕೆ.
ಇವರು ಎಲ್ಲ ಕಡೆ ತೋರಿಸಿ ಗುಣ ಆಗಿಲ್ಲ ಅಂತ ನಮ್ಮಲ್ಲಿ ನಮ್ಮ ವಿಡಿಯೋ ನೋಡ್ಕೊಂಡು ಬಂದಿರೋದು.
ಹ್ಞೂ
ಇವ್ರಿಗೂ ಲೆಫ್ಟ್ ಸೈಡಲ್ಲೇ ಸಯಾಟಿಕಾ ನರ್ವ್ ಪೇನ್ ಆಗಿರೋದು.
ಹ್ಞೂ
ಸಯಾಟಿಕಾ ನರ್ವ್ ಪೇನ್ ಅಂದ್ರೆ ನೋಡಿ ಸರ್, ಇಲ್ಲಿಂದ L4 L5 ಇಂದ ಡಿಸ್ಕ್ L4 L5 ಇದೇ ಜಾಗ, ಇದು ಹಳ್ಳ ಇರುತ್ತಲ್ಲ, ಇದೇ L4 L5 ಜಾಗ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿಂದ ಎಲ್ಲ ಕಾಲು ಸೆಳೆದ ಬರ್ತದೆ, ಜಾಸ್ತಿ ನಡೆಯೋಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಬರ್ತದೆ.
ಹಾಂ.
ಇವರು ಬೆಂಗಳೂರಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಸ್ಟೇ ಮಾಡಿ ಒಂದು 4 ಸಿಟ್ಟಿಂಗ್ ತೊಗೊಂಡಿದ್ದಾರೆ.
ಹ್ಞೂ
ಈಗ
ಹ್ಞೂ.
4ನೇ ಟ್ರೀಟ್ಮೆಂಟ್ ಇವಾಗ ತೊಗೊಳ್ತಾ ಇರೋದು.
ಓಕೆ.
ಫಸ್ಟ್ ಟ್ರೀಟ್ಮೆಂಟಲ್ಲಿ ಇವ್ರಿಗೇನಾಗಿದೆ, ಟ್ರೀಟ್ಮೆಂಟ್ ನಮಗೆ ಪರವಾಗಿಲ್ಲ ಸರ್, ಎಷ್ಟೋ ನನಗೆ 30-40% ಗುಣ ಆಗಿದೆ ಅಂತ ಅವರೇ ಹೇಳಿ ಸ್ಟೇ ಆಗಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಈಗ ಅವ್ರ ಕಡೆಯಿಂದನೇ ನೀವು ಕೇಳ್ಕೊಂಡ್ರಲ್ಲ, ಪೇಷಂಟ್ ಕಡೆಯಿಂದನೇ ಒಪಿನಿಯನು ಅವ್ರದ್ದು ಎಲ್ಲ ಕರೆಕ್ಟಾಗಿ ಇದು ನಾವು ಹೇಳ್ದಂಗೆ ಕೆಲವೊಂದು ಎಕ್ಸಸೈಸು, ಆಮೇಲೆ ನಾವು ಹೇಳ್ದಂಗೆ ಟ್ರೀಟ್ಮೆಂಟ್ ತೊಗೊಂಡು ಫುಡ್ಡಲ್ಲೇ ಡಯಟ್ ಮಾಡ್ಕೊಂಡಿದ್ರೆ ಖಂಡಿತ ಇದು ಸರಿಯಾಗುತ್ತೆ ಸರ್.
ಎಸ್. ಹ್ಞೂ.